ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ದೌರ್ಜನ್ಯದಿಂದ ಕಾಂಪೌಂಡ್ ನಿರ್ಮಾಣ, ನ್ಯಾಯಕ್ಕಾಗಿ ದಲಿತ ಕುಟುಂಬ. ನಮಸ್ಕಾರ. ಬೆಂಗಳೂರು: ದೌರ್ಜನ್ಯದಿಂದ ಕಾಂಪೌಂಡ್ ನಿರ್ಮಾಣ ಮಾಡುವುದಕ್ಕೆ ದಲಿತ ಕುಟುಂಬಸ್ಥರು ವಿರೋಧಿಸಿ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 16/2ರಲ್ಲಿ 1 ಎಕರೆ 12 ಗುಂಟೆ ಜಮೀನಿನಲ್ಲಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ದೌರ್ಜನ್ಯದಿಂದ ಪುಡಿ ರೌಡಿಗಳನ್ನು ಬಳಸಿ ಕಾಂಪೌಂಡ್ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಜಮೀನಿನ ಮಾಲೀಕ ನರಸಿಂಹ ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ. ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 16/2ರಲ್ಲಿ 1 ಎಕರೆ 12 ಗುಂಟೆ ಜಮೀನು ನರಸಿಂಹ ಎಂಬುವರಿಗೆ ಎಲ್ಆರ್ಎಫ್ನಲ್ಲಿ ಜಮೀನು ಮಂಜೂರಾಗಿತ್ತು. ಅಂದಿನಿಂದಲೂ ಇಂದಿನವರೆಗೆ ಸ್ವಾಧೀನದಲ್ಲಿ ನರಸಿಂಹ ಕುಟುಂಬಸ್ಥರು ಇದ್ದರು. ಆದರೆ ಇತ್ತೀಚೆಗೆ ಪಕ್ಕದ ಜಮೀನಿನವರು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಮಾಡುತ್ತಿದ್ದಾರೆ. ಇದನ್ನು ವಿರೋಧಿಸಿ ಕಾಂಪೌಂಡ್ ನಿರ್ಮಾಣ ಮಾಡಲು ತಡೆಯಲು ಹೋದರೆ ಹಲ್ಲೆಗೆ ಮುಂದಾಗುತ್ತಾರೆ. ಮಹಿಳೆ ಮತ್ತು ಮಕ್ಕಳಿಗೆ ಕೊಲೆ ಬೆದರಿಕೆ ಹಾಕುತ್ತಾರೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆಗೆ ದೂರು ನೀಡಿದರೂ ದಲಿತ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸುತ್ತಿಲ್ಲ ಎಂದು ನರಸಿಂಹ ಕುಟುಂಬಸ್ಥರು ಆರೋಪ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ನರಸಿಂಹ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸುವಂತೆ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ರಾಜ್ಯಾಧ್ಯಕ್ಷ ಅಂದ್ರಹಳ್ಳಿ ಮುನಿಯಪ್ಪ, ಮಾದಿಗ ದಂಡೋರ ದೇವನಹಳ್ಳಿ ತಾಲೂಕು ಉಪಾಧ್ಯಕ್ಷ ಬೂದಿಗೆರೆ ಮುನಿಯಪ್ಪ ಹಾಗೂ ಬಹುಜನ ಭೀಮರಾವ್ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರವರು, ಇನ್ನೂ ಅನೇಕ ಹೋರಾಟಗಾರರು ಒತ್ತಾಯಿಸಿದರು.
ಮಗ ಬರೋದು, ಉಳೋದು, ಕಿತ್ತಾಕೋದು, ನಾವು ಬಂದರೆ ರೋಪ್ ಹಾಕೋದು, ನೀನು ನಮ್ಮನ್ನು ಮಾದಗಿರಿ ನಾಯಕ ಎಲ್ಲ ಉಣ್ ಬಿಡ್ತೀನಿ ಅನ್ನೋದು, ಸಾಯಿಸ್ಬಿಡ್ತೀನಿ ಅನ್ನೋದು, ನಿಮ್ಮನ್ನ ಊರಾಗೆ ಮಾಡಗಲ್ಲ ಅನ್ನೋದು, ಇದು ಹಿಂಸೆ ಕೊಡ್ತಾ ಇರೋ ಅಂಥ ಸಮಸ್ಯೆ.
ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ ಈ ರೀತಿ ಎಲ್ಲ?
ಕಂಪ್ಲೇಂಟ್ ಮಾಡಿದ್ದೀವಿ ಸ್ವಾಮಿ. ಕಟ್ಟು 4 ದಿವಸ ಆಗಿದೆ ಸ್ವಾಮಿ ಕಂಪ್ಲೇಂಟ್ ಕೊಟ್ಟು, ಏನೇ ಒಂದು ಕ್ರಮ ತಗೊಳ್ಳಿಲ್ಲ ಸ್ವಾಮಿ.
ಯಾರು ನಿಮ್ಮ ಮೇಲೆಲ್ಲ ಈ ರೀತಿ ಮಾಡ್ತಾ ಇರೋದು?
ನಮ್ಮ ಮೇಲೆ ವೀರಣ್ಣ, ಅವ್ರ ತಮ್ಮ ಶ್ರೀನಿವಾಸು, ಅವ್ರ ಮಗ ಸ್ವರೂಪು, ಅವ್ರ ಮಗ ಇನ್ನೊಬ್ಬ ಅದೇನೋ ಹೆಸರು ಸರ್ ಮರ್ತೋಗ್ಬಿಟ್ನೆ.
ಪುಟ್ನೋ ದೀಪನೋ.
ದೀಪು, ದೀಪು.
ದೀಪ ಅವನ ಹೆಸರು, ದೊಡ್ಡ ಹೆಸರು.
ಎಲ್ಲಿ ಕಂಪ್ಲೇಂಟ್ ಮಾಡಿರೋದು ನೀವು?
ಅವರೇ ಇವ್ರ ಮೇಲೆ ಜಗಳ ಮಾಡ್ತಾ ಇರೋದು.
ಸರ್, ಬಾಗ್ಲೂರು ಪೊಲೀಸ್ ಸ್ಟೇಷನಲ್ಲಿ ಮಾಡಿದ್ದೀನಿ ಸರ್.
FIR NCR ಆಗಿದೆಯಾ?
FIR ಹಾಕೊಂಡಿಲ್ಲ, NCR ಹಾಕೊಂಡಿಲ್ಲ. ಅವರು ದೊಡ್ಡವ್ರು ಬರಬೇಕು, ದೊಡ್ಡವ್ರು ಬರಬೇಕು, ಇದನ್ನ ನೋಡಬೇಕು, ಇದನ್ನ ನೋಡ್ಬೇಕಂತಾನೆ ಅವ್ರೆ ಸರ್. ಸರ್ವೆ ಮಾಡಿ ಕಲ್ಲು ಹಾಕೊಳ್ರಿ ಅಂದರೆ ಸರ್ವೆನೇ ಮಾಡ್ತಾ ಇಲ್ಲ ಸರ್ ಅವರು.
ಮಾಡಕ್ ಬಿಡ್ ಬರ್ಬೇಕಲ್ಲ ಅವ್ರ. ಬಂದ್ರೆ ಮಾಡಬೇಡ್ರಿ ಈ ಕಡೆ.
ಸರ್ವೆ ಮಾಡಿ ಕಲ್ಲು ಹಾಕೊಂಡ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಯಾವುದೇ ತೊಂದರೆ ಕೊಡಲ್ಲ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ ಸ್ವಾಮಿ. ಪೊಲೀಸ್ವರ್ಗೂ ಹೇಳ್ತಾ ಇದ್ದೀರಿ, ನಿಮ್ಮ ಮುಖಾಂತರನೇ ಮಾಡಿಸಿ ಸ್ವಾಮಿ ಸರ್ವೆ. ನಮ್ಮ ಬಡವ್ರದ್ದು ಹಾಳಾಗೋಗ್ತದೆ, ನಮ್ಮನ್ನು ತೊಂದರೆ ಸಿಕ್ಕಾಕ್ಬೇಡ್ರಿ. ನಮಗೆ ಯಾವುದೂ ಇಲ್ಲ ಆಸ್ತಿ, ನಾವು 10 ಕುಟುಂಬದವ್ರು ಇದ್ದೀರಿ.
ಯಾರಿಗೆ ಮಂಜೂರಾಯಿತು?
7.
ಈಗ ಯಾವ ತಾಲೂಕು, ಯಾವ ಊರು, ಎಷ್ಟನೇ ಇಸ್ವಿಯಲ್ಲಿ ನಿಮ್ಗೆ ಮಂಜೂರಾಗಿದ್ದು, ಯಾವ ರೀತಿ ಮಂಜೂರಾಯಿತು?
ಗೊಲ್ಲಹಳ್ಳಿ ಗ್ರಾಮ, ಜಾಲ ಹೋಬಳಿ, ಯಲಹಂಕ ಉತ್ತರ ತಾಲೂಕು. ನಮ್ಮ ಮುಂಜೂರಾಗಿದ್ದು ನಮ್ಮ ತಾತನಿಗೆ 1 ಎಕರೆ 12 ಗುಂಟೆ.
ಎಷ್ಟು?
ಆ ಜಮೀನು 27 30 77 ಅಲ್ಲಿ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಗ್ರ್ಯಾಂಟ್ ಆಗಿರೋದು. LRF 4A ಅದರಲ್ಲಿ ನಮಗೆ ಸಾಗುವಳಿ ಚೀಟಿ ಕೊಟ್ಟಿದ್ರು.
ಎಷ್ಟು ಎಕರೆ?
1 ಎಕರೆ 12 ಗುಂಟೆ. 1 ಎಕರೆ 12 ಗುಂಟೆ ನಮ್ಗೆ ಮಂಜೂರಾದಾಗ, ಇಲ್ಲಿ ನಮ್ಮ ತಾತನ ಮಂಜೂರಾಗಬೇಕಾದ್ರೆ 16/1 ಕಾಳಮ್ಮ ಗಂಗಪ್ಪ ಅಂತಿತ್ತು, 16/2 ನರಸಿಂಹಯ್ಯ ಇದು BS Venkataramana ಅಂತಿತ್ತು, 16/3 ಕೆಂಚನ ಬಾವಿ ಅಂತಿತ್ತು, ನಾಗಪ್ಪ ಕೆಂಚನ ಬಾವಿ ಅಂತಿತ್ತು. ಆವಾಗ ನಾವು ಮೂರು ಜನ ಸೇರಿ, ನಮ್ಮ ತಾತನವರೆಲ್ಲ ಸೇರಿ ಊರಿಗೆ ಬರೋದಕ್ಕೆ ನಮ್ಮ ಸ್ವಂತ ಜಾಗದಲ್ಲಿ ರೋಡ್ ಮಾಡ್ಕೊತೀವಿ. ರೋಡ್ ಇರೋದು ಆಚೆಲಿ ಗೌರ್ಮೆಂಟ್ ಜಾಗ, ಅಲ್ಲಿ ಇವ್ರ ಜಮೀನಲ್ಲಿ ಆ ಕೆಳಗಡೆ ನಕಾಸಲ್ಲಿರೋದು ರೋಡ್ ಇದು ಇಲ್ಲಿಲ್ಲ. ಅದಕ್ಕೆ ನಮ್ಮ ಜಮೀನಲ್ಲಿ ರೋಡ್ ನಾವು ಮಾಡ್ಕೊಂಡಿರೋದು, ನೀವು ಯಾಕೆ ಒತ್ತುವರಿ ಮಾಡ್ತಾಯಿದ್ದೀರಿ, ನೀವು ಸರ್ವೇಗೆ ಹಾಕ್ಬಿಟ್ಟು ನಿಮ್ದು ಎಲ್ಲಿ ಬರ್ತದಲ್ಲೇ ಅಳತೆ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀವಿ. ನಾವು ಅಷ್ಟೇ ಹೇಳ್ತಾ ಇದ್ದೀವಿ. ಅವರು ಸರ್ವೆ ಮಾಡ್ತಾ ಇಲ್ಲ. ಬೇರೆ ಊರುಗಳಿಂದ ಜನಗಳನ್ನ ಕರ್ಕೊಂಬರೋದು, ದಬ್ಬಾಳಿಕೆ ಮಾಡಿಸೋದು, ರೌಡಿಗಳನ್ನ ಕರ್ಕೊಂಬರೋದು,
ಯಾರು ರೌಡಿಗಳು ಅವ್ರನ್ನ ಕರ್ಕೊಂಬರೋದು?
ಇಲ್ಲಿ ಪೆಂಡಲ ಇಲ್ಲ ಹಾಕಿದ್ರು ಸರ್.
ಒಂದು 20 ಜನ 30 ಜನ ಕರ್ಕೊಂಬರೋದು, ಬೆದರಿಕೆ ಹಾಕ್ಸೋದು, ಸೀಮೆಎಣ್ಣೆ ಇಟ್ಬಿಟ್ಟು ಸುಟ್ಬಿಡ್ತೀವಿ ಅನ್ನೋದು, ನಿಮ್ಮನ್ನು ನಾಶ ಇಡಿಸ್ತೀವಿ ಅನ್ನೋದು, ಹೆಣ್ಮಕ್ಳು ಹೋಗ್ತಾ ಇದ್ರೆ ಏನಂದ್ರೆ ಅದು ಮಾತಾಡೋದು.
ಹ್ಞೂ.
ಮೊನ್ನೆ ಬಂದು ನಾವು ಇಲ್ಲಿ ಹೇಳಿದಾಗ ನಾವೇನು ಮಾಡಲ್ಲ, ನೀವು ನ್ಯಾಯಸ್ಥಾನಕ್ಕೆ ಹೋಗೋಣ, ಅಲ್ಲೇ ಏನಾದರೂ ತಹಸೀಲ್ದಾರ್ಗೆ ಹಾಕ್ಕೊಳೋಣ, ತಹಸೀಲ್ದಾರ್ ಬರಲಿ ಸ್ಪಾಟ್ಗೆ, ತಹಸೀಲ್ದಾರ್ ಬಂದು ಅವ್ರ ತಳಕೆ ಮಾಡಿಕೊಡ್ಲಿ, ಸರ್ವೆ ಮಾಡಿಕೊಡ್ಲಿ, ಆಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಇಲ್ಲ, ಅದು ಮಾಡಿಲ್ಲ.
ಇವಾಗ ಯಾವ ಆಧಾರದ ಮೇಲೆ ಅವ್ರು ಕಾಂಪೌಂಡ್ ಹಾಕೋಕೆ ಬರ್ತಾವ್ರೆ ಅಂತ?
ದೌರ್ಜನ್ಯ, ದೌರ್ಜನ್ಯ, ಏನು ಡಾಕ್ಯುಮೆಂಟ್ಸು ಇಲ್ಲ.
ಹಾಂ, ಇನ್ಯಾವ ಡಾಕ್ಯುಮೆಂಟ್ಸು ಇಲ್ಲ ಅವ್ರ ಹತ್ರ? ಯಾರು ಈ ರೀತಿ ದೌರ್ಜನ್ಯ ಮಾಡ್ತಾ ಇರೋದು?
ಈರಣ್ಣ ಈರಣ್ಣ ಆಮಣ್ಣ
ವೀರಣ್ಣ ತಮ್ಮ ಶ್ರೀನಿವಾಸು, ಸ್ವರೂಪು, ಇನ್ನೊಬ್ನ ಯಾರಮ್ಮ, ಸಂದೀಪ್, ದೀಪು, ಇವರು 4 ಜನ ನೋಡಿ ಇವತ್ತು ಇಲ್ಲಿಗೆ ಬರ್ದಿರ ಬೇರೆಯವ್ರನ್ನ ಕರ್ಸ್ಬಿಟ್ಟು, ನಮ್ಮ ಜನಗಳನ್ನೇ ಕರ್ಸ್ಬಿಟ್ಟು ನಮ್ಮೇಲೆ ದಬ್ಬಾಳಿಕೆ ಮಾಡಿ ಏನೋ ಮಾಡಿ ಅವ್ರನ್ನ ಆಚೆಗೆ ಹಾಕ್ರಿ, ಹೊಡೀರಿ ಅವ್ರನ್ನ, ಸಿಕ್ಕಿದ್ರೆ ಹೊಡೆದ್ಬಿಟ್ಟು ಅವ್ರನ್ನ ಏನಾದ್ರು ಒಂದು ಮಾಡಿರಿ.
ಹಿಂದಿಪ್ಪ ದೀಪ್ನೋ ಪುಟ್ನೋ ಪುಟ್ನು ಅವ್ರ ನೈಟ್ ಎಲ್ಲ ಇಲ್ಲೇ ವಾಚ್ಮ್ಯಾನ್ ಮಾಡ್ತಾ ಇರ್ತಾರೆ. ಹ್ಞೂ. ನೋಡಲ್ಲಿ ಕೂತ್ಕೊಂಡವ್ರೆ ಎಲ್ಲರೂ.
ಈಗ ಏನು ಆಗ್ಬೇಕಾಗಿದೆ?
ನಮಗೆ ನ್ಯಾಯ ಸಿಕ್ಬೇಕು ಸ್ವಾಮಿ. ಏನು ಅಂದರೆ ಸರ್ವೆ ಆಗಬೇಕು.
ಸರ್ವೆ ಮಾಡಿಸೋ ಅವ್ರ ಜಮೀನು ಅವ್ರು ಹಾಕೊಂಡ್ರೆ.
ಅವರು ಹಾಕ್ಕೊಳ್ಳಿ ಸ್ವಾಮಿ, ನಮ್ಗೆ ಏನು ತೊಂದರೆ ಇಲ್ಲ. ಸರ್ವೆ ಎಲ್ಗನ ಬರಲಿ, ನಮ್ಮ ಮನೆ ತಕ್ಕ ಬರಲಿ, ಬಿಟ್ಕೊಡ್ತೀವಿ ಸ್ವಾಮಿ.
ನಂಗೆ ಜಮೀನು ಬೇಕು.
ಹಾಂ,
ನಾವೇನು ತೊಂದರೆ ಮಾಡಲ್ಲ.
ಹಾಂ.
ಸರ್ವೆ ಆಗಬೇಕು. ಅವ್ರು ಸರ್ವೆಗೆ ಹಾಕ್ಲಿ, ನಮ್ಗೆ ನೋಟಿಸ್ ಕೊಡಲಿ, ನಾವು ನಿಂತ್ಕೊತೀವಿ, ಅವರು ನಿಂತ್ಕೊಳ್ಳಿ, ಸರ್ವೆ ಮಾಡಿ ಹಾಕ್ಕೊಳ್ಳಿ.
ನಿಮ್ಮ ಹೆಸರು?
ನರಸಿಂಹಯ್ಯ ಅಂತ. ಪೊಲೀಸರು ಅಷ್ಟೊಂದು ಸಹಾಯ ಮಾಡಿದ್ರೆ ನಮ್ಕ ಅವ್ರಕ 101 ಸಾರಿ ಸೆಲ್ಯೂಟ್ ಹೊಡಿತೀವಿ ಸ್ವಾಮಿ.
ಓಕೆ.
ಈಗ ನಿಮ್ಮ ಅಪೋಸಿಟ್ ಬಂದಿರೋರೆಲ್ಲ ಜಮೀನು ಸಂಬಂಧಪಟ್ಟವರ ಅಥವಾ ಬೇರೆಯವರ ಅಂತ?
ನಮ್ಮ
ಇದರಲ್ಲಿ ಬಂದಿರೋದಂಥ ಎಲ್ಲನೂ ಸಂಬಂಧಪಟ್ಟಿರೋರು ಯಾರೂ ಇಲ್ಲ. ಸಂಬಂಧಪಟ್ಟಿರೋರು ಯಾರಾದರೂ ಇದ್ದಿದ್ರೆ ಇಷ್ಟೊಂದು ಗಲಾಟೆ ಆಗ್ತಿರಲಿಲ್ಲ. ಇಲ್ಲಿ ಗಲಾಟೆನೂ ಆಗಲಿಲ್ಲ. ಸಂಬಂಧಪಟ್ಟಿರೋಂಥ ವ್ಯಕ್ತಿಗಳು ಈ ಜಮೀನು ಸರ್ವೆ ನಂಬರ್ ಎಷ್ಟು?
16/2.
16/2.
2, ಇವರು 16/3 ಅವರು.
16/3ರಲ್ಲಿ ಅವರು ಸರ್ವೆ ಮಾಡಿಸ್ದಿರೇ ಕಾಂಪೌಂಡ್ ಮಾಡೋದಕ್ಕೆ ಬರ್ತಾರೆ. ಆಗ ನಾನು ಸ್ವಲ್ಪ ದಾಖಲಾತಿಗಳು ನೋಡ್ತೀನಿ. ಮುನ್ನರಸಿಂಹಯ್ಯನವರಿಗೆ 1 ಎಕರೆ 12 ಗುಂಟೆ
ನರಸಿಂಹಯ್ಯ ಮುನ್ನಂಜಪ್ಪ.
ಅವ್ರಿಗೆ ಮಂಜೂರಿ ಆಗಿದೆ. ಈಗಲೂ ಪ್ರೆಸೆಂಟ್ಲಿ ಪಾಣಿ ಬರ್ತಾ ಇದೆ. ಇದ್ರ ಬಗ್ಗೆ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಅಧಿಕಾರಿಗಳು ಯಾಕೆ ಇದ್ರ ಮೇಲೆ ಕ್ರಮ ತಗೊತಾ ಇಲ್ಲ? ಏನಾದರೂ ಅಧಿಕಾರಿಗಳು ಇದರಲ್ಲಿ ಏನಾದರೂ ಇನ್ವಾಲ್ವ್ ಆಗಿದ್ದಾರಾ ಅಂತ ನಮಗೆ ಒಂದು ಡೌಟ್ ಬರ್ತಾ ಇದೆ. ಒಂದು 4 ದಿನ 5 ದಿನ ಆಗಿದೆ, ಇದುವರೆಗೂ ಒಂದು ಮಾಹಿತಿ ಇಲ್ಲ. ಕಂಪ್ಲೇಂಟ್ಗೆ ಯಾವ ಥರನೂ ಮಾಹಿತಿ ಇಲ್ಲ. ಈಗ ದುಂಡಾದುರ್ತಿಯಾಗಿ ಬಂದು ಕಾಂಪೌಂಡ್ ಮಾಡೋಕ್ಕೆ ಬಂದಿದ್ದಾರೆ.
ಈಗ ಏನಾಗುತ್ತೆ?
ಈಗ ಸರ್ವೆಯವರು ಬಂದು ಸರ್ವೆ ಮಾಡಿ ಅವ್ರು ಬೌಂಡ್ರಿ ಅವ್ರು ಫಿಕ್ಸ್ ಮಾಡ್ಕೊಂಡು ಅವ್ರು ಕಾಂಪೌಂಡ್ ಮಾಡ್ಕೊಂಡು. ಯಾಕೆ ದಲಿತರ ಮೇಲೆ ಯಾಕೆ ಇಷ್ಟೊಂದು ದೌರ್ಜನ್ಯ? ಏನು ದಲಿತರು ಅಂತ ಹೇಳಿದ್ಮೇಲೆ ದಲಿತರು ಬರೀ ಹೋರಾಟ ಮುಖಾಂತರನೇ ಜಮೀನು ಉಳ್ಸ್ಕೊಬೇಕಾ? ಇದುವರೆಗೂ ಹೋರಾಟ ಮುಖಾಂತರನೇ ಜಮೀನು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ಹೋರಾಟ ಮಾಡಬೇಕು ದಲಿತರು. ಸವರ್ಣೀಯರಿಗೆ ಯಾವ ಹೋರಾಟನೂ ಬೇಕಾಗಿಲ್ಲ. ಅವ್ರಿಗೆ ಹಣದ ಬಲ, ತೋಳದ ಬಲ, ರಾಜಕೀಯ ಬಲ ಇದ್ದರೆ ಸಾಕು. ಅಷ್ಟಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ನಮ್ಮ ದಲಿತರಿಗೆ ಹೋರಾಟದ ಮುಖಾಂತರನೇ ಆಗಬೇಕು. ಅಧಿಕಾರಿಗಳು ಇದುವರೆಗೂ ಯಾರೂ ಸ್ಪಂದಿಸ್ತಾ ಇಲ್ಲ.
ನಿಮ್ಮ ಹೆಸರು?
ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಇದ್ದೀವಿ, ಮುನಿಯಪ್ಪ ಅಂತೇಳಿ.
ಮಾತಾಡ.
రామ రామ.
ఇవిడు మాట్లాడాలక్కో నువ్వు.
ಯಾರು ನಿಮ್ಮ ಮೇಲೆ ದೌರ್ಜನ್ಯ?
ನಮ್ಮ ಅಣ್ಣ. ಹಾಂ, ನಮ್ಮ ಜಮೀನು ನಮ್ಗೆ ಬೇಕು ಸರ್. ಅದಕ್ಕೆ ನಾವು ಒದ್ದಾಡ್ತಾ ಇದ್ದೀರಿ.
ಎಷ್ಟು ವರ್ಷದಿಂದ ನಿಮ್ಗೆ ಇಲ್ಲಿ ರಿಜಿಸ್ಟರ್ ಆಗಿದೆ?
ಹುಟ್ಟಾಗಿನಿಂದ ನಮ್ಮ ಆಸ್ತಿ ಐತೆ ನಮ್ಮದು. ನಮ್ಮ ತಾತನ ಆಸ್ತಿ ನಮ್ಗೆ ಬಂದು ಬರಬೇಕು. ಅಷ್ಟು ನಾವು ಕೇಳ್ಕೊತಾ ಇರೋದು. ಅವನ ಆಸ್ತಿಗೆ ನಾವು ಹೋಗಿಲ್ಲ, ನಮ್ಮ ಆಸ್ತಿ ನಾವು ಕೇಳ್ತಾ ಇದ್ದೀವಿ.
ಅವಾಗಿಂದ ಏನೋ ಬೆಳ್ಕೊಂಡಿದ್ದೀರಾ ಜಮೀನು?
ಹಾಂ, ಎಲ್ಲ ಬೆಳೀತಾ ಇದ್ರಿ, ರಾಗಿ ಬೆಳೀತಾ ಇದ್ರಿ. ರಾಗಿ ಬೆಳ್ಕೊಂಡು ಏನೋ ಮಾಡ್ತಾ ಇದ್ರಿ. ಇವರು ಅಂದ್ರೊಳಗಿರೋದು, ಆಂಧ್ರಳಗ ಇಲ್ಲಿ ಬುಂಗಿರತ್ತಾಗ.
ಏನೋ
ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದು ಇಲ್ಲೇ, ಇವರೆಲ್ಲ ಹುಟ್ಟಿ ಬೆಳೆದಿದ್ದು ಇಲ್ಲೇ. ಇವರು ಅಲ್ಲೇ ಹೋಗಿ ಮದುವೆಯಾಗಿ ಅಲ್ಲಿ ಇದ್ದಿದ್ದು. ಇವಾಗ
ಈಗ ಯಾರ ಹೆಸರು ಮೇಲೆ ನಿಮ್ಗೆ ಜಮೀನು ಗ್ರಾಂಟ್ ಆಗಿದೆ, ಮಂಜೂರಾಗಿದೆ?
ನಮ್ಮ ಅಣ್ಣ ಹೆಸರಾಗ, ನಮ್ಮ ನಸ್ಮುತ್ತ ನಮ್ಮ ತಾತನ ಹತ್ರ.
తాత తాత.
ಈಗ ಏನಾಗಬೇಕಾಗಿದೆ ಅಂತ?
ಇವಾಗ ಏನಿಲ್ಲ, ನಮ್ಮ ಆಸ್ತಿ ನಮ್ಗೆ ಕೊಟ್ಟರೆ ಸಾಕು.
ನಿಮ್ಮ ಹೆಸರು?
ದಾಸಮ್ಮ ಅಂತ.
ಈಗಾಗಲೇ ನಾವು ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಈಗಾಗಲೇ ಹೋರಾಟ ಮಾಡಿ ಗೌರ್ಮೆಂಟ್ ಜಮೀನು ಏನಿದೆ ಬಿಡಿಸ್ಕೊಟ್ಟಿದ್ದೀವಿ ಗೋಮಾಳ ಅಂತ, ಅದಿನ್ನೂ ಒಂದು ಪ್ರೋಸೆಸಿಂಗ್ ಹಂತದಲ್ಲಿದೆ. ಈಗೇನಪ್ಪ ಅಂದರೆ ಅಂದ್ರಳ್ಳಿ ಗ್ರಾಮ ವಾಸಿಯಾದ ಜನಾಂಗದವರು, ಅಂದರೆ ನಮ್ಮ ದೇವನಹಳ್ಳಿ ತಾಲೂಕು ಸಂಬಂಧಪಟ್ಟಂಗೆ ಇವರೆಲ್ಲ ದಲಿತ ಜನಾಂಗದವರು. ಇವ್ರದ್ದು ಸರ್ಕಾರ
ಉತ್ತರ ತಾಲೂಕು ಜಾಲ ಹೋಬಳಿ ಯಲಹಂಕ. ಹಾಂ, ಉತ್ತರ ತಾಲೂಕು.
ಯಲಹಂಕ ಜಾಲ ಹೋಬಳಿನಲ್ಲಿ ಯಲಹಂಕ ಉತ್ತರ ತಾಲೂಕಲ್ಲಿ ಇವ್ರದ್ದೇನಪ್ಪ ಆಗಿದೆ ಅಂದರೆ ದಾಸಪ್ಪನ ಮಕ್ಕಳು ಇವರೆಲ್ಲ,
16 ಬಾರ್. ಮುನ್ನಂಜಪ್ಪ ದಾಸಪ್ಪ ಮಕ್ಕಳು.
ಅವ್ರ ಕುಲಸ್ಥರು ಇದ್ದಾರೆ, ಅವರ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ಇದ್ದಾರೆ.
ಇಲ್ಲ, ಫಸ್ಟಿಂದ ಮಾಡಲಿ ಬಿಡಪ್ಪ.
ಇವರು ಒಂದು ಮೂಲ ಬಂದು ದಲಿತ ಜನಾಂಗಕ್ಕೆ ಸೇರಿರ್ತಾರೆ. 16/2 ಸರ್ವೆ ನಂಬರ್ ಇವ್ರದ್ದಾಗಿರುತ್ತೆ.
ಏ ದಾಸ, ಈ ತಕ್ಕ ಬಾ.
ಪ್ರತಿಯೊಂದೂ ಹಂತ ಹಂತವಾಗಿ ಇವರು ದಾಖಲಾತಿಗಳು ಕೋರ್ಟಿಂದ ಹೋಗಿ ಸರ್ವೆ ಮಾಡಿ ಪೋಡಿ ಮಾಡಿ ಪ್ರತಿಯೊಂದು ದಾಖಲಾತಿ ಕರೆಕ್ಟಾಗಿದ್ದರೂ ಸಹ ಇವ್ರಿಗೆ ಯಾವುದೇ ಥರ ಒಂದು ಫಲ ಸಿಗ್ತಾ ಇಲ್ಲ. ಕಾರಣ ಒಂದೇ ಒಂದು, ದಲಿತ ಅಂತ ಒಂದೇ ಕಾರಣ. ದಲಿತರು ನಮ್ಮ ಮುಂದೆ ಬೆಳಿಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರನ್ನ ತುಳಿಬೇಕು ಅಂತೇಳಿ ಅವ್ರ ಜಮೀನು ಕಬಳಿಸೋದಕ್ಕೆ ಇಲ್ಲೇ ಒಬ್ಬರು ಮಾಜಿ ZP member ಆಗಿದ್ರಂತೆ ಅವರು ಈ ಥರ ಎಲ್ಲ ತುಂಬ ಶ್ರೀನಿವಾಸ್ ಅಂತ ಅವ್ರ ಹೆಸರು, ತುಂಬ ಗೋಲ್ಮಾಲ್ ಮಾಡಿ ಬಡವರಿಗೆ ದಲಿತರಿಗೆ ಅನ್ಯಾಯ ಮಾಡ್ತಾವ್ರೆ.
ಶ್ರೀನಿವಾಸ ಅಂತ.
ಇವ್ರನ್ನೆಲ್ಲ ನೋಡಿದ್ರೆ ಅನುಕೂಲವಾಗಿರೋರು ಅಂತ ಅದು ಕಾಣಿಸಲ್ಲ. ಸೊ ಈಗ ಜಮೀನು ಉತ್ತು ಬೆಳೆದು ಏನೋ ತಿನ್ನಬೇಕು ಬೆಳಿಬೇಕು ಅಂತ ಬಂದಾಗಲೇ ಅವರು ಈಗ ಬಂದು ತೊಂದರೆ ಕೊಡ್ತಾವ್ರೆ. ಇವ್ರದೇ ಜಾಗದಲ್ಲಿ 1 ಎಕರೆ 12 ಕುಂಟೆ ಜಾಗದಲ್ಲಿ ರೋಡು ಬಿಟ್ಟು ಸಮೇತ ಸಾರ್ವಜನಿಕವಾಗಿ ಬಿಟ್ಟಿರ್ತಾರೆ. ಅದಕ್ಕೆ ಯಾವುದೇ ರೀತಿ ಕಾಂಪನ್ಸೇಷನ್ ಸಮೇತ ತಗೊಂಡಿರೋದಿಲ್ಲ. ದಯವಿಟ್ಟು ಈ ಥರ ಭೂಗಳನ್ನ ಸರ್ಕಾರ ಕೂಡಲೇ ಅವ್ರ ಗಮನ ತಗೊಂಡು ಅವ್ರನ್ನ ಅಮಾನತ್ ಮಾಡಬೇಕು ಅಥವಾ ಅವ್ರ ವಶ ಪಡಿಬೇಕು, ಶಿಕ್ಷೆ ಕೊಡಿಸ್ಬೇಕು, ಒಂದು ಮಾಡಲಿ. ಇವ್ರಿಗೆ ಸಪೋರ್ಟ್ ಮಾಡುವಂಥ ಅಧಿಕಾರಿಗಳು ತಹಸೀಲ್ದಾರ್ ಆಗಿರ್ಬೋದು, RI ಆಗಿರ್ಬೋದು, ADL ಆಗಿರ್ಬೋದು, ಸರ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತು ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿ ಪೊಲೀಸವರಾಗಿರ್ಬೋದು, ಯಾರಾದರೂ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋಬೇಕಂತ ಸರ್ಕಾರಕ್ಕೆ ಗಮನ ಕೊಡ್ತಾ ಇದ್ದೀವಿ. ಆಮೇಲೆ ರೆವಿನ್ಯೂ ಕಮಿಷನರ್ ಆಫೀಸರ್ ಸಮೇತ ಈಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗಾಗಲೇ ನಾವು ಮಾನವ ಹಕ್ಕು ಆಯೋಗಕ್ಕೆ, SC/ST ಆಯೋಗಕ್ಕೆ, ಮತ್ತು ಒಂದು ಪರಿಶಿಷ್ಟ ಜನಾಂಗಕ್ಕೆ ಸೇರುವಂಥ ಒಂದು ಎಲ್ಲ ಇಲಾಖೆಗಳು ಆದಷ್ಟು ಅರ್ಜಿಗಳು ಕೊಟ್ಟಿದ್ದೀವಿ. ಆದರೆ ಇವರು ಬಡವರನ್ನು ಒಂದೇ ಕಾರಣಕ್ಕೆ ಯಾವುದೇ ಥರ ಪ್ರೊಸೆಸಿಂಗ್ ಇವತ್ತವರೆಗೂ ನಡೆದಿರೋದಿಲ್ಲ. ಹಾಗಾಗಿ ಭಾರತೀಯ ಪ್ರಜಾಸಂಘದಲ್ಲಿ ಬಂದಿದ್ದಾರೆ. ಹಾಗೆ ನಮ್ಮ ಬಹುಜನ ಭೀಮರಾವ್ ಒಂದು ವೇದಿಕೆಗೂ ಬಂದಿದ್ದಾರೆ. ಇವರು ಎರಡೂ ಸಂಘಟನೆ ಒಂದು ಒಕ್ಕೂಟ ಮಾಡಿ ಒಂದು ಕೆಲಸ ಮಾಡಿ ಬಡವರಿಗೆ ಒಂದು ಜಾಗ ಬಿಡಿಸ್ಕೊಡೋ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಬಂದಿದ್ದೀವಿ. ದಯವಿಟ್ಟು ನಮ್ಮ ಜೊತೆಗೆ ಬೇರೆ ಯಾವುದೇ ಸಂಘಟನೆಯವ್ರು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಬಡವರಿಗೆ ನಮ್ಮದೇ ಜನಾಂಗದವರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮೂಲಕ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಆದಷ್ಟು ತಹಸೀಲ್ದಾರು ಮತ್ತು ADL ಬಡವರಿಗೆ ಎಲ್ಲಿ ಬೇಕೋ ಕರೆಕ್ಟಾಗಿ ಬಂದು ಹದ್ದುಬಸ್ತು ಮಾಡಿಕೊಡ್ಬೇಕು. ಈಗಾಗಲೇ ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದೀವಿ. ಈಗ ಈ ಒಂದು ಇಲ್ಲಿ ಜಾಗದಿಂದ ಮತ್ತೆ ನಾವು ಸೀದಾ ತಾಲೂಕು ಆಫೀಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ADLರ್ಗೂ ಆಗಲಿ ತಹಸೀಲ್ದಾರ್ಗೆ ಇಬ್ಬರಿಗೂ ಒಂದು ಇದ್ರ ವಿಷಯ ಗಮನಕ್ಕೆ ತಂದು ಅವ್ರಿಗೆ ಬಡವರಿಗೆ ಒಂದು ಜಾಗ, ಅವ್ರ ಜಾಗ ಅವ್ರು ಬಿಡಿಸ್ಕೊಡಿ. ನಾವು ಗೌರ್ಮೆಂಟ್ ಜಾಗ ಕೇಳ್ತಾ ಇಲ್ಲ, ಮತ್ತು ಯಾರ್ದೋ ಬೇರೆ ಒಬ್ರು ಜಾಗ ಕೇಳ್ತಾರಲ್ಲ, ಅವ್ರ ಜಾಗ ಅವ್ರ ಅಪ್ಪನಿಗೆ ಸರ್ಕಾರ ಕೊಟ್ಟಿರೋ ಮಂಜೂರಾತಿ ಜಾಗನ ಕೇಳ್ತಾ ಇರೋದು ಅವರು. ಹೊಸ್ದಾಗೇನೋ ಕೊಡ್ರಿ ಅಂತ ಕೇಳ್ತಾರೆ ಅವ್ರ ತಾತ. ಎಲ್ಲರೂ ಕುಲಸ್ಥರೇ ಇರೋದಿಲ್ಲಿ, ಎಲ್ಲ ಬಡವರಾಗಿದ್ದಾರೆ. ದಯವಿಟ್ಟು ಇವ್ರಿಗೆ ನ್ಯಾಯ ಸಿಕ್ಕೋವರೆಗೂ ಭಾರತೀಯ ಪ್ರಜಾಸಂಘ ಮತ್ತು ಬಹುಜನ ಭೀಮಾ ವೇದಿಕೆ ಇಬ್ಬರು ಎರಡೂ ಸಂಘಟನೆ ಒಕ್ಕೂಟ ಮಾಡಿ ಒಂದು ಹೋರಾಟ ಮಾಡಿ ಅವ್ರ ಜಾಗ ಬಿಡಿಸ್ಕೊಳಕ್ಕೆ ಯಾವುದೇ ಒಂದು ಮಟ್ಟಕ್ಕೆ ಬೇಕಾದರೂ ಹೋಗಿ ನಾವು ರೆಡಿ ಇದ್ದೀವಿ. ದಯವಿಟ್ಟು ಜಾಗ ಕೊಡಿ. ತಹಸೀಲ್ದಾರ್ಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಒಂದು ಅಧಿಕಾರ ನಿಮ್ಮ ದುರುಪಯೋಗ ಪಡಿಸ್ಕೊಳ್ದೆ ಸದುಪಯೋಗ ಪಡಿಸ್ಕೊಂಡು ಈ ಬಡವ್ರಿಗೊಂದು ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮೂಲಕ ಹೇಳ್ತಿದ್ವಿ. ಜೈ ಭೀಮ್.
ಜೈ ಭೀಮ್.